ಸಿ ಈ ಥರ ದೇವರಾಜ ಅರಸರವರು ತಳ ಸಮುದಾಯದವರನ್ನ ಆರ್ಥಿಕವಾಗಿ, ಸಾಮಾಜಿಕವಾಗಿ ಸಬಲರು ಮಾಡಬೇಕು ಅಂತೇಳಿ ಮೀಸಲಾತಿ ಅವತ್ತು ಹಾವನೂರು ಆಯೋಗ ರಚನೆ ಮಾಡಿ ಅದರ ವರದಿ ಬಂದಾಗ ಅನೇಕ ವಿರೋಧಗಳಾಯಿತು, ಪ್ರತಿಭಟನೆ ಮಾಡಿದ್ರು, ದೊಡ್ಡ ಪ್ರತಿಭಟನೆ ಆಯಿತು. ಆದರೆ ದೇವರಾಜ ಅರಸರವರು ಗಟ್ಟಿತನದಿಂದ ಅದನ್ನು ಜಾರಿ ಮಾಡಿದ್ರು. ಹಾಗಾಗಿ ಇವತ್ತು ಮೂವತ್ತೆರಡು ಪರ್ಸೆಂಟು ಮೀಸಲಾತಿ ಹಿಂದುಳಿದವರಿಗೆ ಸಿಕ್ಕಿದ್ರೆ ಅದು ದೇವರಾಜ ಅರಸರವರು ಕಾರಣದಿಂದ ಕಾರಣದಿಂದ ಅಂತಕ್ಕಂಥದ್ದು ತಾವು. ಇವತ್ತು ಉಳುವವನೇ ಭೂಮಿ ಒಡೆಯ, ಉಳುವವನೇ ಭೂಮಿ ಒಡೆಯ. ಶ್ರೀಮತಿ ಇಂದಿರಾ ಗಾಂಧಿಯವರು ಕೂಡ ಕಾಂಗ್ರೆಸ್ನವರು ಮಾಡಿದ್ರು, ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ತಿದ್ದುಪಡಿ ತಗೊಬಂದಿದ್ರು. ದೇವರಾಜ ಅರಸರವರು ತಿದ್ದುಪಡಿ ಮಾಡಿ, ಯಾಕೆಂದ್ರೆ ಜಮೀನ್ದಾರರಿಂದ ಶೋಷಣೆ ಆಯ್ತಾ ಇತ್ತು ಗುತ್ತಿಗೆದಾರರಿಗೆ, ಅದನ್ನು ತಪ್ಪಿಸ್ಲಿಕ್ಕೋಸ್ಕರವಾಗಿ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಅನ್ನ ತಿದ್ದುಪಡಿ ಮಾಡಿದ್ರು ಕರ್ನಾಟಕದಲ್ಲಿ. ತಿದ್ದುಪಡಿ ಮಾಡಿ ಉಳುವವನೇ ಭೂಮಿ ಒಡೆಯ ಅಂತ ಮಾಡಿ. ಈಗ ಏನಾಗಿದೆ? ಹ್ಮ್ Section seventy nine A B ತಿದ್ದುಪಡಿ ಮಾಡಿ ಈಗ ಯಾರು ಬೇಕಾದ್ರೂ ಜಮೀನ್ ತಗೋಬಹುದು, ಉಳುವವನೇ ಅಂತ ಏನಿಲ್ಲ. ಉಳ ಆ ಜಮೀನೇ ನೋಡದೆ ಜಮೀನ್ ತಗೊಬರ್ಬೋದು ಅಂತ, ನೇಗಿಲು ಹಿಡದೆ ಗೊತ್ತಿಲ್ಲದೇನೆ ಜಮೀನ್ ತಗೊಬರ್ಬೋದು. ಸೆವೆಂಟಿ ನೈನ್ ಎ ಬಿ ತಿದ್ದುಪಡಿ ಆಯ್ತು. ಯಾರು ಮಾಡಿದವರು ಅದನ್ನು? ಯಾರು ಪಟ್ಟಭದ್ರ ಹಿತಾಸಕ್ತರಿದಾರಲ್ಲ, ಯಾರು ಸಮಾಜದಲ್ಲಿ ಬದಲಾವಣೆ ಆಗ್ಬೇಕು ಅಂತ ಮಾಡಬಾರ್ದು ಅಂತ ಇದ್ದಾರಲ್ಲ, ಅವ್ರು ಮಾಡಿರೋ ಕೆಲಸ. ನಾವು ಸುಮ್ಮನೆ ಇದ್ದೀವಿ. ಸೆವೆಂಟಿ ನೈನ್ ಎ ಬಿ ಮಾಡಿದ್ರು. ನಾವು ಇದನ್ನೆಲ್ಲ ಗಂಭೀರವಾಗಿ ಚರ್ಚೆ ಮಾಡಬೇಕಾಗ್ತದೆ. ನಾನು ಸ್ವಲ್ಪ ಅಪ್ಪರ್ ಹೌಸ್ನಲ್ಲಿ ಮೆಜಾರಿಟಿ ಬರಲಿ ಅಂತ ಕಾಯ್ತಾ ಇದ್ದೀನಿ. ನಾನು ಬಂದ ಮೇಲೆ ಡೆಫಿನೆಟ್ ಆಗಿ ಈ ಸೆವೆಂಟಿ ನೈನ್ ಎ ಬಿ ಏನು ತಿದ್ದುಪಡಿ ಮಾಡಿದ್ದಾರೆ, ಅದನ್ನು ಮತ್ತೆ ರೆಸ್ಟೋರ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ವಿಧಾನ ಪರಿಷತ್ನಲ್ಲಿ ನಾವು ಮೆಜಾರಿಟಿ ಇಲ್ಲ, ಅದರಿಂದ ಸುಮ್ಮನೆ ಇದ್ದೀನಿ. ನೀವು ಇದೆಲ್ಲ ಇದನ್ನೆಲ್ಲ ಡಿಮ್ಯಾಂಡ್ ಮಾಡಬೇಕು, ನಾವು ಒತ್ತಡ ಹಾಕಬೇಕು ಸರ್ಕಾರದ ಮೇಲೆ. ನೂರಾರು ಕೇಸ್ಗಳಿದ್ದವು, ಸಾವಿರಾರು ಕೇಸ್ಗಳಿದ್ದವು, ಅವೆಲ್ಲ ಹೊಟ್ಟೋಗುತ್ತೆ ಕೋರ್ಟ್ನಲ್ಲಿ.
ನೋಡಿ, ದೇವರಾಜ ಅರಸನವರು ಅವತ್ತು ಉಳುವವನೇ ಭೂಮಿ ಒಡೆಯ, ಅವ್ರು ಮಾತ್ರ ಒಡೆಯ ಭೂಮಿ ಒಡೆಯರಾಗಬೇಕು, ಯಾರು ಉಳ್ತಾರೆ ಅವ್ರು ಮಾತ್ರ. ಈಗ ಉಳಿದೇದವನು ಒಡೆಯನಾಗ್ಬೋದಲ್ಲ, ಇದನ್ನ ನಾವು ಸಹಿಸ್ಕೊಂಡಿದೀವಲ್ಲ. ಮತ್ತೆ ಅಂತ್ಯವರನ್ನ ಬೆಂಬಲಿಸ್ಬೇಕು ಬೇಡವೋ ಅಂತ ಹೇಳಿ ಚರ್ಚೆ ಆಗ್ಬೇಕಾಗುತ್ತೆ. ನಾನು ಮುಖ್ಯಮಂತ್ರಿ ಆದ್ಮೇಲೆ ಅನೇಕ ಕಾರ್ಯಕ್ರಮಗಳನ್ನು ಜಾರಿಗೆ ತಗೊಂಡ್ಬಂದೆ, ಎಲ್ಲ ಬಡವರಿಗೋಸ್ಕರ, ಮಹಿಳೆಯರಿಗೋಸ್ಕರ, ರೈತರಿಗೋಸ್ಕರ. ಇದನ್ನೆಲ್ಲ ಯಾರು ವಿರೋಧ ಮಾಡೋರು? ಯಾರು ಬದಲಾವಣೆ ಬಯಸಲ್ವೋ ಅವರು ವಿರೋಧ ಮಾಡೋರು. ದೇವರಾಜ ಅರಸ ಕಾಲದಲ್ಲೂ ಇತ್ತು, ಆಮೇಲೂ ಇತ್ತು, ಈಗಲೂ ಇದೆ, ಸ್ವಾತಂತ್ರ್ಯ ಬಂದಾಗಲೂ ಇತ್ತು, ಇವತ್ತು ಕೂಡ ಇದೆ. ಐದು ಗ್ಯಾರಂಟಿ ಯೋಜನೆಗಳನ್ನು ಯಾರಿಗೋಸ್ಕರ ಮಾಡಿರೋದು? ಬಡವರಿಗೋಸ್ಕರ ಅಲ್ಲ, ಮಹಿಳೆಯರಿಗೋಸ್ಕರ ಅಲ್ಲ, ರೈತರಿಗೋಸ್ಕರ ಅಲ್ಲ, ಯುವಕರಿಗೋಸ್ಕರ ಅಲ್ಲ. ಅದನ್ನು ಮಾಡಬೇಡಿ ಅಂತ ಹೇಳೋರು ಯಾರು? ನಮ್ ಜನ ಹೆಂಗಿದೆ, ಅದಕ್ಕೂ ಚಪ್ಪಾಳೆ ಹೊಡಿತಾರೆ, ಮಾಡಿ ಅಂತಂದ್ರು ಚಪ್ಪಾಳೆ ಹೊಡಿತಾರೆ. ಇದು ಬಂದಿರೋದು ತಾಪತ್ರಯ. ಬಡವರ ಕಾರ್ಯಕ್ರಮಗಳು ಮಾಡೋರ್ಗೂ ಚಪ್ಪಾಳೆ ಹೊಡಿತಾರೆ, ಬಡವರ ವಿರೋಧಿಗಳಿಗೂ ಚಪ್ಪಾಳೆ ಹೊಡಿತಾರೆ. ದೇವರಾಜ ಅರಸನವ್ರ ಕಾಲದಲ್ಲೂ ಇದೇ ಆದದ್ದು, ಈಗಲೂ ಇದೇ ಆಗಿ ನಡೀತಾ ಇದೆ. ಸಿ, ವ್ಯವಸ್ಥೆ ಮುಟ್ಟಕ್ಕೆ ಹೋದ್ರೆ ಭಾರಿ ಕಷ್ಟ. ವ್ಯವಸ್ಥೆ ಬದಲಾವಣೆ ಆಗ್ಬೇಕು ಅಂತ ಮುಟ್ಟಕ್ಕೆ ಹೋದ್ರೇನೆ ಭಾರಿ ಕಷ್ಟ. ಇದು ಇವತ್ತು ಇಡೀ ರಾಜ್ಯದಲ್ಲಿ ನಡೀತಾ ಇದೆ, ಇಡೀ ದೇಶದಲ್ಲಿ ನಡೀತಾ ಇದೆ. ದೇವರಾಜ ಅರಸನವರು ಬದುಕಿರೋರು ಕೂಡ, ಅಧಿಕಾರದಲ್ಲಿ ಇರೋವರೆಗೂ ಕೂಡ ಈ ವರ್ಗದ ಪರವಾಗಿ ಇವರಿಗೆ ನ್ಯಾಯ ಸಿಗಬೇಕು ಅಂತೇಳಿ ಹೋರಾಟವನ್ನು ಮಾಡಿದ್ರು. ಶ್ರೀಮತಿ ಇಂದಿರಾ ಗಾಂಧಿಯವರು ಕೂಡ ಹೋರಾಟವನ್ನು ಮಾಡಿದ್ರು. ಈಗ ಏನಾದರೂ ಈಗ ಬಹಳ ಜನ ಆ, ನಮ್ಮ ಎಪ್ಪತ್ತ್ ಮೂರನೇ ಎಂಬತ್ಮೂರನೇ ಇಸ್ವಿನಲ್ಲಿ S C P T S P ಆ ಕಾಯ್ದೆ ತಗೊಬಂದು. ಯಾಕೆ ತಗೊಬಂದು? ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಜನಸಂಖ್ಯೆಗೆ ಅನುಗುಣವಾಗಿ ಖರ್ಚು ಮಾಡಬೇಕು ಅಂತ ತಗೊಬಂದು.
ಅದನ್ನು ಯಾರು ಮಾಡಲಿಕ್ಕೆ ಇವತ್ತಿನವರೆಗೆ ಸಾಧ್ಯ ಇಲ್ವೋ ಅವರು ನಮ್ಮನ್ನು ಟೀಕೆ ಮಾಡೋದು. ನೀವು ಸುಮ್ಮನೆ ಕೂತಿರ್ತೀರಿ. ಈಗ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರು ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟ್ ಇದ್ದಾರೆ. ಅವರಿಗೆ ಮೇಲಕ್ಕೆ ಬ ಆರ್ಥಿಕವಾಗಿ ಸಾಮಾಜಿಕವಾಗಿ ಮೇಲಕ್ಕೆ ಬರ್ಬೇಕಾದ್ರೆ ಏನ್ ಮಾಡಬೇಕು? ಅವ್ರ ಜನಸಂಖ್ಯೆಗೆ ಅನುಗುಣವಾಗಿ ಹಣ ಖರ್ಚು ಮಾಡಬೇಕಲ್ಲ. ಅಭಿವೃದ್ಧಿ ಕೆಲಸಕ್ಕೆ ನಾವು ಎಷ್ಟು ಖರ್ಚು ಮಾಡ್ತೀವಿ, ಅದರಲ್ಲಿ ಜನಸಂಖ್ಯೆಗೆ ಅನುಗುಣವಾಗಿ ಖರ್ಚು ಮಾಡಬೇಕಲ್ಲ. ಇದನ್ನು ನಾನು ಮೊದಲನೇ ಬಾರಿಗೆ Karnataka is the second state to implement this type of act. ಕರ್ನಾಟಕದಲ್ಲಿ ಮೊದಲನೇ ಬಾರಿಗೆ ಮಾಡಿದೆ. ಅದನ್ನ ಬಿಜೆಪಿಯಲ್ಲಿ ಇರ್ತಕ್ಕಂಥ ದಲಿತರೇ ದಲಿತರೇ ವಿರೋಧ ಮಾಡೋದು. ಸಿದ್ದರಾಮಯ್ಯನವರು ಆ ದುಡ್ಡನ್ನ ಬೇರೆ ಬಾಬು ಖರ್ಚು ಮಾಡಿಬಿಟ್ರು. ಆಯ್ತಪ್ಪ, ನೀನು what moral right you have? ನೀನು ಮಾಡಿಸು ಹಾಗಾದ್ರೆ ಕೇಂದ್ರದಲ್ಲಿ. ಯಾಕೆ ಮಾಡಿಲ್ಲ ಕೇಂದ್ರದಲ್ಲಿ ಇವತ್ತಿನವರೆಗೆ? ಹತ್ತು ವರ್ಷ ಆಯ್ತು. ಈ ವರ್ಷ ಎಷ್ಟು ಗೊತ್ತಾ ಬಜೆಟು ಕೇಂದ್ರದ್ದು? ನಲವತ್ತೆಂಟು ಲಕ್ಷ ಕೋಟಿ. ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರಿಗೆ ಖರ್ಚು ಮಾಡ್ತಕ್ಕಂಥ ಹಣ ಎಷ್ಟು ಗೊತ್ತಾ? ಬರೀ ಅರವತ್ತೈದು ಸಾವಿರ ಕೋಟಿ. ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟ್ ಅಂದ್ರೆ ಎಷ್ಟಾಯ್ತು? ಇಲ್ಲ, ಅರವತ್ತೈದು ಸಾವಿರ. ಯಾಕೆ ಮಾಡಲ್ಲ? ಯಾಕೆ ಕೇಳಲ್ಲ ನೀವು? ಬಿಜೆಪಿಲಿರೋ ಜೆ ಡಿ ಬಿಜೆಪಿಲಿರ್ತಕ್ಕಂಥ ದಲಿತರು ಯಾಕೆ ಕೇಳಲ್ಲ? ಅದ್ರ ಬದಲು ನಮ್ಮನ್ನ ಟೀಕೆ ಮಾಡೋದು. What moral right they have? They don't have any moral right at all. ಇವತ್ತು ಮೊದಲನೇ ಬಾರಿಗೆ ಕರ್ನಾಟಕದಲ್ಲಿ ಜಾತಿ ಗಣತಿ, ಇಲ್ಲಿ ದೇವ್ ಕಾಂತರಾಜ್ ಕೂತಿದ್ದಾರೆ. ಇಲ್ಲಿ ಜಾತಿ ಗಣತಿ ಮಾಡಿದವರು ಯಾರು? ಕರ್ನಾಟಕ ಸರ್ಕಾರ. ಅವರೆಲ್ಲರೂ ಮಾಡಿದಾರ ಬಿಜೆಪಿಯವರು?
ಜಾತಿ ಗಣತಿ ಮಾಡದೇನೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಅವರ ಸ್ಥಿತಿಗತಿಗಳು ಗೊತ್ತಾಗದ ಹೆಂಗೆ, ಅವ್ರಿಗೆ ಕಾರ್ಯಕ್ರಮಗಳು ರೂಪಿಸೋದು ಹೆಂಗೆ, ಪ್ರಿಫರೆನ್ಷಿಯಲ್ ಸಿಸ್ಟಮ್ ಆ ಸಿಸ್ಟಮ್ ಅನ್ನ ಜಾರಿಗೆ ತರೋದು ಹೆಂಗೆ, ಸಾಮಾಜಿಕ ನ್ಯಾಯ ತರ್ತಕ್ಕಂಥ ಹೆಂಗೆ, ಇದ್ರ ಬಗ್ಗೆ ಚರ್ಚೆ ಆಗ್ಬೇಕ ಬೇಡ? ನಾನು ಇವೆಲ್ಲನೂ ಮಾಡ್ತಾ ಇದ್ದೀನಿ ಅಂತೇಳಿ ಅವ್ರಿಗೆ ಕೋಪ. ಅದಕ್ಕೆ ಸಿದ್ದರಾಮಯ್ಯ ಹೆಂಗಾರ ಮಾಡಿ ರಾಜಕೀಯವಾಗಿ ಮುಗಿಸ್ಬಿಡ್ಬೇಕು ಅಂತ ಹುನ್ನಾರ ಮಾಡ್ತಾ ಇದ್ದಾರೆ. ಇದು ಹುನ್ನಾರ. ನಾನು ಮಂತ್ರಿಯಾಗಿ ಮಂತ್ರಿಯಾಗಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಆಗಸ್ಟ್ ಹದಿನೇಳನೇ ತಾರೀಕು, ನಲವತ್ತು ವರ್ಷಗಳಾಯ್ತು. ನನ್ನ ಮೇಲೆ ಒಂದು ಕಪ್ಪು ಚುಕ್ಕೆ ಇಲ್ಲ, ಕಳಂಕ ಇಲ್ಲ. ಈಗ ಕಳಂಕ ಕಪ್ಪು ಚುಕ್ಕಿ ಇಡಕ್ಕೆ ಶುರು ಮಾಡ್ಬಿಟ್ಟಿದ್ದಾರೆ. ನಾನು ಏನು ತಪ್ಪು ಮಾಡದೇ ಹೋದ್ರೂ ಕೂಡ ತಪ್ಪು ಮಾಡಿದ್ದಾನೆ, ತಪ್ಪು ಮಾಡಿದ್ದಾನೆ, ತಪ್ಪು ಮಾಡಿದ್ದಾನೆ ಅಂತ ದಿನಾ ಹೇಳೋದು, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ. ಅದಕ್ಕೊಂದಷ್ಟು ಜನ ತಮಟೆ ಹೊಡೆಯೋರು ಇದ್ದಾರೆ. ಇದು ಇವತ್ತು ನಡೀತಾ ಇರ್ತಕ್ಕಂಥ ಸಿ ಷಡ್ಯಂತ್ರಗಳು. ಇಂಥ ಷಡ್ಯಂತ್ರಗಳನ್ನ ನಾವೆಲ್ಲರೂ ಕೂಡ ಯಾರು ಸಾಮಾಜಿಕ ನ್ಯಾಯದಿಂದ ವಂಚಿತರಾಗಿದ್ದೀವಿ, ಅವಕಾಶಗಳಿಂದ ವಂಚಿತರಾಗಿದ್ದೀವಿ, ಶೋಷಣೆಗೆ ಒಳಪಟ್ಟಿದ್ದೀವಿ, ನಾವೆಲ್ಲರೂ ಒಂದಾಗಿ ಇಂಥ ಷಡ್ಯಂತ್ರಗಳನ್ನ ವಿರೋಧ ಮಾಡದೆ ಹೋದ್ರೆ, ಇವುಗಳ ವಿರುದ್ಧ ಹೋರಾಟ ಮಾಡದೆ ಹೋದ್ರೆ ಯಾರಿಗೂ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ಕಾಂತ ನಮ್ಮ ಜೊತೆ ಮಂತ್ರಿಯಾಗಿ ಇವತ್ತು ದೇವರಾಜ ಅರಸು ಪ್ರಶಸ್ತಿ ಪುರಸ್ಕೃತರಾಗಿದ್ದಾರಲ್ಲ ಎಸ್ ಕೆ ಕಾಂತ, ರಾಮಕೃಷ್ಣ ಹೆಗ್ಡೆ ಅವ್ರ ಕಾಲದಲ್ಲಿ ನಾನು ಅವರು ಒಟ್ಟಿಗೆ ಕ್ಯಾಬಿನೆಟ್ನಲ್ಲಿದ್ದರು. ಅವರು ಹುಟ್ಟುತ್ತಲಿಂದ ಸಾಮಾಜಿಕ ನ್ಯಾಯದ ಪರವಾಗಿ ಹೋರಾಟ ಮಾಡ್ಕೊಂಡು ಬಂದಿರತಕ್ಕಂಥವ್ರು, ಕಾರ್ಮಿಕರ ಪರವಾಗಿ ಹೋರಾಟ ಮಾಡ್ಕೊಂಡು ಬಂದಿರತಕ್ಕಂಥವ್ರು. ಇವತ್ತು ಕೂಡ ಕಾರ್ಮಿಕರ ಪರವಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಸ್ವಲ್ಪನೂ ಕೂಡ ಬದಲಾವಣೆ ಆಗಿಲ್ಲ. ಅವರು ನಮ್ಮ ಏಕಾಂತ ಅವರು ಇಲ್ಲೇ ಕೂತಿದ್ದಾರೆ ಎದುರುಗಡೆ, ಇವರು ಕೂಡ ನಮ್ಮ ಜೊತೆ ಮಂತ್ರಿಯಾಗಿದ್ದರು. ಇವರೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ರಾಜಕಾರಣ ಮಾಡದಂಥವ್ರು.
ಪಾಪ ಏಕಾಂತಯ್ಯನವರು ಈ ಪ್ರಾಮಾಣಿಕ ರಾಜಕಾರಣಕ್ಕೆ ಮನ್ನಣೆ ಇಲ್ಲ ಅಂತೇಳಿ ಬಿಟ್ಟೇ ಬಿಟ್ರು ರಾಜಕೀಯನ. ಇವತ್ತು ಕಾಂತ ಅವರು ಅವರು ನಂಬಿದ್ದಂಥ ಸಿದ್ಧಾಂತ ಏನಿದೆಯಲ್ಲ, ಆ ಸಿದ್ಧಾಂತದಲ್ಲಿ ರಾಜಿ ಆಗಿಲ್ಲ, ರಾಜಿ ಆಗೋದೂ ಇಲ್ಲ. ಈ ವರ್ಷ ಕಮಿಟಿಯವರು ಒಳ್ಳೆ ಒಳ್ಳೆ ಸೂಕ್ತ ವ್ಯಕ್ತಿಯನ್ನ ಆಯ್ಕೆ ಮಾಡಿದ್ದಾರೆ. ದೇವರಾಜ ಅರಸು ಪ್ರಶಸ್ತಿಗೆ ಸೂಕ್ತ ವ್ಯಕ್ತಿಯನ್ನ ಆಯ್ಕೆ ಮಾಡಿದ್ದಾರೆ. ನಾನು ಇದರಲ್ಲಿ ಕಮಿಟಿನಲ್ಲಿ ಕೈ ಹಾಕಿಲ್ಲ. ನಾನು ಏನಪ್ಪ ತಗಡಿಗೆ ಕೈ ಹಾಕಿಲ್ಲ. ಕಾಂತನ ಆಯ್ಕೆ ಮಾಡಿರೋದು ನೋಡಿ ಬಹಳ ಸಂತೋಷ ಆಯ್ತು ನನಗೆ. ಒಬ್ಬ ಕಾರ್ಮಿಕ ನಾಯಕನಾಗಿ ಸಮಾಜವಾದಿ ಹಿನ್ನೆಲೆಯಿಂದ ಬಂದಿರತಕ್ಕಂಥ, ಸಮಾಜವಾದಿ ಚಿಂತನೆಯಿಂದ ಮೈಗೂಡಿಸ್ಕೊಂಡಿರ್ತಕ್ಕಂಥ ಕಾಂತ ದೇವರಾಜ ಅರಸರು ಏನು ಆ, ಸಾಮಾಜಿಕ ನ್ಯಾಯದ ಹರಿಕಾರ ಅಂತಾರಲ್ಲ, ಆ ಹರಿಕಾರರ ಪ್ರಶಸ್ತಿಗೆ ಯೋಗ್ಯ ವ್ಯಕ್ತಿಯನ್ನ ಆಯ್ಕೆ ಮಾಡಿದ್ದಾರೆ. ಅದರಿಂದ ನಾನು ಈ ಸಂದರ್ಭದಲ್ಲಿ ಕಾಂತ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಈಗ ಎಂಬತ್ತಾರು ವರ್ಷ ಕಾಂತನ್ ಕೇಳಿದೆ ನಾನು, ಎಷ್ಟಪ್ಪ ವಯಸ್ಸು ಈಗ ಅಂತ. ಕಾಂತನ್ಗೆ ಎಂಬತ್ತಾರು ವರ್ಷ, ನನಗಿಂತ ಹತ್ತು ವರ್ಷ ದೊಡ್ಡವರು. ನನಗೆ ಎಂ ಆ ಎಪ್ಪತ್ತೇಳು ಆಗೋಕೆ ಎಂಟು ವರ್ಷ ದೊಡ್ಡವರು. ನಾನೀಗ ಎಪ್ಪತ್ತೆಂಟನೇ ವರ್ಷ ಕಾಲಿಟ್ಟಿದ್ದೀನಿ. ಹಸು ನಮ್ಮ ಹೊರಟ್ಟಿನೂ ಕೂಡ ನನ್ನ ಆ, ಸ- ಸಮಕಾಲೀನ ಇರಬೇಕು ಅಂತ ಅನ್ಸುತ್ತೆ ಆ? ಅಲ್ಲ, ಬಟ್ ನನಗಿಂತ ಆರೋಗ್ಯವಾಗಿದ್ದಾನೆ ಅದು. ನಾವೆಲ್ಲ ಒಳ್ಳೆ ಸ್ನೇಹಿತರು. ಕಾಂತನು ಒಳ್ಳೆ ಸ್ನೇಹಿತ, ಏಕಾಂತಯ್ಯನವರು ಒಳ್ಳೆ ಸ್ನೇಹಿತ, ನಮಗಿಂತ ಕಾಂತ್ ಸೀನಿಯರ್ ಸೀನಿಯರ್ ಇವರು. ಬಟ್ ಕಾಂತನು ಕೂಡ ವಯಸ್ಸಿನಲ್ಲಿ ನನಗಿಂತ ದೊಡ್ಡವನಾದರೂ ಕೂಡ ಒಳ್ಳೆ ಸ್ನೇಹಿತ. ಸೊ ಕಾಂತ ಅವ್ರನ್ನ ಮಾಡಿರ್ತಕ್ಕಂಥದ್ದು ಬಹಳ ಯೋಗ್ಯ ಮತ್ತು ಸಮಂಜಸವಾಗಿದೆ. ಮತ್ತೆ ಅವರು ಆ ಪ್ರಶಸ್ತಿಗೆ ಐದು ಲಕ್ಷ ಕೊಡ್ತೀವಲ್ಲ, ಅದನ್ನ ಕಾರ್ಮಿಕರ ಕಲ್ಯಾಣ ನಿಧಿಗೆ ಕೊಟ್ಬಿಡಿ ಅಂತ ಹೇಳ್ಬಿಟ್ರು. ನೋಡಿ, ನೂರಕ್ಕೆ ನೂರು ಆನೆಸ್ಟು ಕಾಂತ, ನೂರಕ್ಕೆ ನೂರು ಆನೆಸ್ಟ್.
ಅದರಿಂದ ಅಂತ್ಯವ್ರನ್ನ ಆಯ್ಕೆ ಮಾಡಿರ್ತಕ್ಕಂಥದ್ದು ಬಹಳ ಸಮಂಜಸವಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ದೇವರಾಜ ಅರಸರವರ ಜಯಂತಿ ದಿನನೇ ರಾಜೀವ್ ಗಾಂಧಿಯವರ ಜಯಂತಿ ಹುಟ್ಟಿದಬ್ಬನೂ ಕೂಡ. ಇವತ್ತೇ ರಾಜ್ ಕಾಕ್ತಾಳೀಯ ಇದು ದೇವರಾಜ ಅರಸರವರ ಹುಟ್ಟಿದ ದಿನ ರಾಜೀವ್ ಗಾಂಧಿ ಮಾಜಿ ಪ್ರಧಾನಿಯಾಗಿದ್ದರಲ್ಲ, ಅವರ ಹುಟ್ಟಿದ ದಿನನೂ ಕೂಡ. ಇವರು ಈರ್ವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಇವರು ಮಾಡಿದಂಥ ಕೆಲಸಗಳಿದ್ದಾವಲ್ಲ, ಇವು ನಮಗೆಲ್ರಿಗೂ ಕೂಡ ಸ್ಫೂರ್ತಿ. ದೇವರಾಜ ಅರಸು ಕಾಕತಾಳೀಯ ನಮ್ಮ ಜಿಲ್ಲೆಯವರು, ನಾನು ಅದೇ ಜಿಲ್ಲೆಯಿಂದ ಬಂದಿರೋನು, ಮೈಸೂರು ಜಿಲ್ಲೆಯಿಂದ ಬಂದಿರೋನು. ಅದು ರಾಜಕೀಯವಾಗಿ ನನಗಿಂತ ಭಾಳ ಮುಂಚಿತವಾಗಿ ಬಂದಂಥವರು. ನಲವತ್ತೆರಡನೇ ಇಸ್ವಿಯಿಂದ ರಾಜಕಾರಣ ಮಾಡ್ಕೊ ಬರ್ತಾ ಇದ್ದಾರೆ. ಸೊ ಅವರ ಇಡೀ ಜೀವನದುದ್ದಕ್ಕೂ ಕೂಡ ಅವಕಾಶ ಸಿಕ್ಕಿದಾಗ ಬಡವರಿಗೆ, ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ ಅವರು ನ್ಯಾಯ ಕೊಡಲಿಕ್ಕೆ ಪ್ರಯತ್ನವನ್ನು ಮಾಡ್ಕೊ ಬಂದಿದ್ದಾರೆ. ನಾನು ಕೂಡ ಅದೇ ಹಾದಿನಲ್ಲಿ ನಡೆಯತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಯಾವುದೇ ಕಾರಣಕ್ಕೆ ಸಾಮಾಜಿಕ ನ್ಯಾಯ ಅಧಿಕಾರ ಇರಲಿ, ಅಧಿಕಾರ ಇಲ್ಲದೆ ಹೋಗಲಿ, ಯಾವತ್ತೂ ಕೂಡ ರಾಜಿ ಆಗಲ್ಲ. ಸಾಮಾಜಿಕ ನ್ಯಾಯದಲ್ಲಿ ರಾಜಿ ಆಗಲ್ಲ. ನಾವು ನಂಬಿರ್ತಕ್ಕಂಥ ಸಿದ್ಧಾಂತದಲ್ಲಿ ರಾಜಿ ಆಗಲ್ಲ. ಈ ಕಾಂತ ರಾಜಿ ಆಗ್ತಾರ? ಅವ್ರು ಮಾಡ್ಬೋದಾಗಿತ್ತಲ್ಲ, ಬೇರೆ ಪಕ್ಷಕ್ಕೆಲ್ಲ ಹೋಗ್ಬೋದಾಗಿತ್ತಲ್ಲ, ಹೋಗ್ಲಿಲ್ಲ. ಆದರೆ ಒಬ್ಬ ಕಾರ್ಮಿಕ ನಾಯಕನಾಗಿ ರಾಜಕಾರಣ ಪ್ರಾರಂಭ ಮಾಡಿದ್ರು. ಅದು ಮಂತ್ರಿ ಆದದ್ದು ಎರಡನೇ ಇದು. ಆದರೆ ಮೂಲತಃ ಅವರು ಒಬ್ಬ ಕಾರ್ಮಿಕ ನಾಯಕ, ಸಮಾಜವಾದಿ ಪಾರ್ಟಿಯಿಂದ ಬಂದಂಥ, ಸಮಾಜವಾದಿ ಚಿಂತನೆ ಮೈಗೂಡಿಸ್ಕೊಂಡಿರ್ತಕ್ಕಂಥವ್ರು. ಅಂತ್ಯವ್ರಿಗೆ ಇವತ್ತು ನಾವು ಪ್ರಶಸ್ತಿ ಕೊಟ್ಟಿದ್ದೀವಿ. ಅದು ದೇವರಾಜ ಅರಸರ ಆತ್ಮಕ್ಕೂ ಕೂಡ ಶಾಂತಿ ಸಿಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಿ, ಯಾರು ಆಮೇಲೆ ದೇವರಾಜ ಅರಸರವರಿಗೆ ನಾನು ಶಿಫಾರಸು ಮಾಡ್ತೀನಿ, ಅವರಿಗೆ ಮರಣೋತ್ತರ ಭಾರತ ರತ್ನ ಕೊಡಬೇಕು ಅಂತ ಒತ್ತಾಯವನ್ನು ಮಾಡ್ತಾ ಇದ್ದೀನಿ. ನಾನು ಕಳೆದ ಸಾರಿ ಈ ಎಂಥದ್ದು ಎಲೆಕ್ಟ್ರಾನಿಕ್ ಸಿಟಿ, ಎಲೆಕ್ಟ್ರಾನಿಕ್ ಸಿಟಿ ಅದನ್ನು ದೇವರಾಜ ಅರಸು ಎಲೆಕ್ಟ್ರಾನಿಕ್ ಸಿಟಿ ಇಡಬೇಕು ಅಂತ ಹೇಳಿದ್ದೆ. ಆ ಕೆಲಸ ಈಗ it is under process. ಅದನ್ನು ದೇವರಾಜ ಅರಸು ಎಲೆಕ್ಟ್ರಾನಿಕ್ ಸಿಟಿ ಅಂತೇಳಿ ನಾಮಕರಣ ಮಾಡ್ತೀವಿ. ದೇವರಾಜ ಅರಸು ಅವರು ಬಹಳ ಮುಖ್ಯವಾಗಿ ಮಾಡಿದಂಥ ಕೆಲಸ ಏನಪ್ಪಾ ಅಂತಂದ್ರೆ, ಕರ್ನಾಟಕ ಏಕೀಕರಣ ನವೆಂಬರ್ ಒಂದು ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿನಲ್ಲಾಯಿತು. ಅಲ್ಲಿವರೆಗೆ ಮೈಸೂರು ರಾಜ್ಯ ಅಂತ ಕರೀತಾ ಇದ್ರು ಕರ್ನಾಟಕ. ಆದರೆ ಏಕೀಕರಣ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದನೇ ತಾರೀಕು ಆದರೂ ಕೂಡ ಕರ್ನಾಟಕ ಅಂತ ಆಗಿರಲಿಲ್ಲ, ಮೈಸೂರು ರಾಜ್ಯ ಅಂತಲೇ ಇತ್ತು. ಕರ್ನಾಟಕ ಅಂತೇಳಿ ನಾಮಕರಣ ಮಾಡಿದವರು ದೇವರಾಜ ಅರಸರವರು ಸಾವಿರದ ಒಂಬೈನೂರ ಎಪ್ಪತ್ಮೂರನೇ ಇಸ್ವಿನಲ್ಲಿ. ದೇವರಾಜ ಅರಸರವರು ಇವತ್ತು ನಾವೇನು ಕರ್ನಾಟಕ ಅಂತ ಕರೀತಾ ಇದ್ದೀವಲ್ಲ, ಈ ಹೆಸರು ನಾಮಕರಣ ಮಾಡಿದವರು ಸಾವಿರದ ಒಂಬೈನೂರ ಎಪ್ಪತ್ಮೂರನೇ ಇಸ್ವಿನಲ್ಲಿ ದೇವರಾಜ ಅರಸರವರು. ಅದಕ್ಕೆ ನಾನು ಬಂದ ಮೇಲೆ ಆಗಾಗಲೇ ಐವತ್ತು ವರ್ಷ ಆಗ್ಬಿಟ್ಟಿತ್ತು, ಇಪ್ಪತ್ತ್ಮೂರು ನವೆಂಬರ್ ಒಂದಕ್ಕೇನೆ ಆಗ್ಬಿಟ್ಟಿತ್ತು. ಅದಕ್ಕಿಂತ ಒಂದು ವರ್ಷ ಮುಂಚಿತವಾಗಿ ಮಾಡಬೇಕಾಗಿತ್ತು, ಬಿ ಜೆ ಪಿ ಸರ್ಕಾರ ಮಾಡಲಿಲ್ಲ. ಅದಕ್ಕೆ ನಾವು ಐವತ್ತೊಂದನೇ ವರ್ಷ ಆದರೂ ಪರವಾಗಿಲ್ಲ ಅಂತೇಳಿ ಕರ್ನಾಟಕ ಸಂಭ್ರಮ ಮತ್ತೆ ಕರ್ನಾಟಕ ರಾಜ್ಯ ಅಂತೇಳಿ ನಾಮಕರಣ ಆದಂಥ ಐವತ್ತನೇ ವರ್ಷ ಐವತ್ತೊಂದನೇ ವರ್ಷವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಕರ್ನಾಟಕ ಅಂತ ಹೆಸರಾಯಿತು, ಕರ್ನಾಟಕ ಅಂತ ಹೆಸರಾಯಿತು, ಕನ್ನಡ ಉಸಿರಾಯಿತು, ಕರ್ನಾಟಕ ಹೆಸರಾಯಿತು, ಕನ್ನಡ ಉಸಿರಾಯಿತು ಅಂತಕ್ಕಂಥ ಕರ್ನಾಟಕ ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇಡೀ ವರ್ಷ ಆಚರಣೆ ಮಾಡ್ತೀವಿ. ಈ ವರ್ಷ ನವೆಂಬರ್ ಒಂದನೇ ತಾರೀಕಿಗೆ ಅದು ಸಮಾರೋಪ ಸಮಾರಂಭ ನಡೀತದೆ. ಇಲ್ಲಿ ಇವರು ಪ್ರತಿಮೆ ಆಯ್ತಾ? ಆ? ಭುವನೇಶ್ವರಿ ಪ್ರತಿಮೆ ಇದೇ ಸಂದರ್ಭದಲ್ಲಿ ಭುವನೇಶ್ವರಿ ಪ್ರತಿಮೆಯನ್ನು ಕೂಡ ವಿಧಾನಸೌಧದ ಮುಂಭಾಗದಲ್ಲಿ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತಾರೆ. ಸೊ ನವೆಂಬರ್ ಒಂದನೇ ತಾರೀಕು ಅದು ಉದ್ಘಾಟನೆ ಆಗಬೇಕು ತಂಗಡಿಗೆ. ಆ? ಆ, ತಂಗಡಿ ಸ್ವಲ್ಪ ಆ ಕಡೆ ಕಾನ್ಸಂಟ್ರೇಟ್ ಮಾಡಿ ಅದು ಉದ್ಘಾಟನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಈ ಕರ್ನಾಟಕ ಅಂತ ನಾಮಕರಣ ಆದದರ ಪ್ರಯುಕ್ತ ಭುವನೇಶ್ವರಿ ಪ್ರತಿಮೆಯನ್ನ ಅಲ್ಲಿ ಅನಾವರಣ ಮಾಡ್ತಾ ಇದ್ದೀವಿ. ಸೊ ಹೀಗೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಎಲ್ಲ ಆ, ಇತಿಹಾಸವನ್ನ ಹೇಳ್ತಕ್ಕಂಥ, ಯಾಕಂದ್ರೆ ಗಾ- ಮಾ ಅಂಬೇಡ್ಕರ್ ಅವರು ಹೇಳಿದರು, ಯಾರಿಗೆ ಇತಿಹಾಸ ಮರೆತು ಬಿಡ್ತಾರೆ ಅವ್ರು ಯಾರು ಕೂಡ ಭವಿಷ್ಯ ನಿರ್ಮಾಣ ಮಾಡೋದು. ಈಗ ಯಾರಿಗೆ ಇತಿಹಾಸ ಗೊತ್ತಿರ್ತದೆ, ತಿಳ್ಕತ್ತಾರೆ, ಅವ್ರು ಮಾತ್ರ ಭವಿಷ್ಯ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ.
ದೇವರಾಜ ಅರಸುನವರಿಗೆ ಯಾಕಂತಂದ್ರೆ ಸಾಹಿತ್ಯದ ಬಗ್ಗೆ ಬಹಳ ನಂಟಿತ್ತು ಅವರು. ಅವರು ಸ್ವತಃ ಸಾಹಿತ್ಯ ಆಗದಿದ್ರು ಕೂಡ ಸಾಹಿತಿಗಳ ಒಡನಾಟ ಇತ್ತು, ಸಾಹಿತ್ಯದ ಬಗ್ಗೆ ಅಭಿರುಚಿ ಇತ್ತು. ಅದಕ್ಕೋಸ್ಕರ ಕನ್ನಡ ದೇವಿ ಅವಳ ಪ್ರತಿಭೆಯನ್ನ ಅನಾವರಣ ಮಾಡ್ತಕ್ಕಂಥ ಪ್ರಯತ್ನವನ್ನು ಕೂಡ ಸರ್ಕಾರ ಮಾಡ್ತಾ ಇದೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಕಾಂತಾ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ, ನಿಮಗೆಲ್ಲ ನಾವು ದೇವರಾಜ ಅರಸರವರಿಗೆ ಮತ್ತು ದಿವಂಗತ ರಾಜೀವ್ ಗಾಂಧಿ ಅವರಿಗೆ ಗೌರವ ಸಲ್ಲಿಸೋದು ಅಂತಂದರೆ ಅವರು ನಡೆದಂಥ ದಾರಿನಲ್ಲಿ ನಡೀತಕ್ಕಂಥ ಪ್ರಯತ್ನ ಮಾಡೋದು ಅಷ್ಟೇ. ನಾವು ಮತ್ತೆ ದೇವರಾಜ ಅರಸಾಗಕ್ಕಾಗಲ್ಲ. ಬಹಳ ಜನ ಹೇಳ್ತಾರೆ, ದೇವರಾಜ ಅರಸ್ ನಂತರ ಸಿದ್ದರಾಮಯ್ಯ ಎರಡನೇ ದೇವರಾಜ, ಸಾಧ್ಯನೇ ಇಲ್ಲ. ದೇವರಾಜ ಅರಸು ದೇವರಾಜ ಅರಸು, ಸಿದ್ದರಾಮಯ್ಯ ಸಿದ್ದರಾಮಯ್ಯ. ಅದರಿಂದ ಇಷ್ಟು ವಿಚಾರಗಳನ್ನು ಹೇಳಿ ನಿಮಗೆಲ್ಲ ನಮಸ್ಕಾರ ಮಾಡಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.